ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಬನ್ನಿ ಫ್ರೆಂಡ್ಸ, ನಿನ್ನೆ ನಾನು ಪಾರ್ಟ್ 1 ಒಳಗೆ ನಿಮ್ಗೆ ರಕ್ಷಾಬಂಧನ ನನ್ನ ತವರು ಮನೆಗೆ ಹೋಗಿ ಬಂದಿರೋದ ವಿಡಿಯೋಗಳನ್ನು ಶೇರ್ ಮಾಡೀನಿ. ಆಮೇಲೆ ಇಲ್ಲಿ ನನ್ನ ಚಿಕ್ಕಮ್ಮನ ಮನೆಯಿಂದ ಒಂದು ಬ್ಲೌಸ್ ಪೀಸನ್ನು ನನಗೆ ಕುಂಕುಮ ಕೊಟ್ಟಳು. ಆಮೇಲೆ ಇಲ್ಲಿ ನನ್ನ ತಮ್ಮನ ಮಗನನ್ನು ನೋಡೋಕೆ ಬಂದೀನಿ ಫ್ರೆಂಡ್ಸ್. ಇಲ್ಲಿ ತುಂಬಾ ಕ್ಯೂಟ್ ಆಗಿತ್ತು. ಆಮೇಲೆ ಇಲ್ಲಿ ಮತ್ತು ನನ್ನ ತಮ್ಮನಿಗೆ ಗಂಡು ಮಗು ಆಗಿತ್ತು.
ಕೈ ಹಿಡಿ ಒಂದಿಟ.
ಆಮೇಲೆ ಇಲ್ಲಿ ನಾನು ನೋಡಬೇಕಾಗಿತ್ತು.
ಯಾಕೋ ಇವ್ ಕೊಂಡ್ಬಿಟ್ಟು
ಇವತ್ತು ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. ನನ್ನ ತಮ್ಮನ ಮಗು ನೋಡಿದೆ. ಆಮೇಲೆ ರಕ್ಷಾಬಂಧನ ಆಯಿತು ಇವತ್ತು.
ಪಟ್ಟ ಒಂದು ಹಾಕ್ಯಾರದು.
ಆಮೇಲೆ ಇದೊಂಥರ ಎಂಜಾಯ್ ಮೂಮೆಂಟ್ ಅಂತಲೇ ಹೇಳಬಹುದು.
ಚೆನ್ನಾಗಿ ಮಾಡ ಮನೆಗೆ ಮಾಡೀನಿ.
ಆಮೇಲೆ ಇಲ್ಲಿ ನನ್ನ ತವ್ರ ಮನೆಗೂ ಬಂದೀನಿ. ತವ್ರ ಮನೆಗೂ ಬಂದ ಇಲ್ಲಿದಿಂದ ಆಚೆ ಕಡೆ ಮನೆಗೆ ಹೋಗಿ ಊಟ ಮಾಡಿ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ಭಾಳ ಅಂದ್ರೆ ಭಾಳ ಲೇಟ್ ಆಯ್ತು ಫ್ರೆಂಡ್ಸ್.
ಇಲ್ಲೇ ಶನಿವಾರ ತೇನೋ ಇಲ್ಲೇ ಉಂಡು ಹೋಗಾರ ಅಂದಿರು.
ರಾತ್ರಿ ಮನೆಗೆ ಬರಬೇಕಾದ್ರೆ 7 ಗಂಟೆನೇ ಆಗಿ ಹೋಯಿತು. ಮತ್ತು ಇಲ್ಲಿ ನಾನು ಆಲ್ರೆಡಿ ಮನೆಗೆ ಬಂದೆ ಫ್ರೆಂಡ್ಸ್. ಮತ್ತು ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇನ್ನು ಮುಂದೆ ತುಂಬಾ ಚೆನ್ನಾಗಿ ವಿಡಿಯೋ ಹಾಕೋಕ್ಕೆ ನಾನು ಟ್ರೈ ಮಾಡಕತ್ತೀನಿ ಫ್ರೆಂಡ್ಸ. ವಿಡಿಯೋ ಎಲ್ಲ ನೋಡ್ತೀರಾ ಅನ್ಕೋತೀನಿ. ಹಾಗೆ ಇಲ್ಲಿ ಸ್ವಲ್ಪ ಸ್ವಲ್ಪ ಫೋಟೋ ಇದ್ದು ಅವತ್ತು ನನ್ನ ಫೋಟೋನ ನಿಮ್ಮ ಜೊತೆ ನಾನು ಶೇರ್ ಮಾಡೇನಿ ರೀ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಇಲ್ಲಿ ನಾನು ಬೆಳಗ್ಗೆ ನಾಷ್ಟಕ್ಕೆ ಅಂತೇಳಿ ಚುರುಮುರಿ ಸುಸ್ಲ ಮಾಡೀನಿ ಫ್ರೆಂಡ್ಸ. ಅದನ್ನು ನಿಮ್ಮ ಜೊತೆ ನಾನು ಸಿಂಪಲ್ಲಾಗಿ ಹೇಳಕತ್ತೀನಿ ಬರ್ರಿ. ಹಸಿಮೆಣ್ಸಿಕಾಯಿ 3, ಆಮೇಲೆ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಒಂದು ಈರುಳ್ಳಿ, ಆಮೇಲೆ ಸ್ವಲ್ಪ ಶೇಂಗಾ ಕಾಳನ್ನು ಪಳಕ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಚುರುಮುರಿಯನ್ನು ಕ್ಲೀನ್ ಮಾಡ್ಕೊಂಡು ಅದನ್ನು ನೀರಲ್ಲಿ ತೊಳೆದು ಬಸಿದು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ. ಆಮೇಲೆ ಇಲ್ಲಿ ಜೀರಿಗೆ ಹಾಕ್ಕೊಂಡ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿ ಆಮೇಲೆ ಶೇಂಗಾ ಕಾಳನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ಶೇಂಗಾ ಕಾಳನ್ನು ಚಲೋತ್ನಂಗೆ ಹುರ್ಕೊಂಡ ಆಮೇಲೆ ಹಸಿಮೆಣ್ಸಿಕಾಯಿ, ಉಳ್ಳಾಗಡ್ಡಿ ಹಾಕಿ ಆಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡ ಕರಿಬೇವು ಸೊಪ್ಪನ್ನು ಹಾಕಿ ಆಮೇಲೆ ತೋರಿಸಿರುವ ಚುರುಮುರಿಯನ್ನು ಅದ್ರೊಳಗೆ ಹಾಕಾಕತ್ತೀನಿ ರೀ. ಸಿಂಪಲ್ ರೆಮಿಡಿ ಫ್ರೆಂಡ್ಸ್ ಇದು. ಆಲ್ರೆಡಿ ಒಂದು ವಿಡಿಯೋದಾಗ ನಾನು ಫುಲ್ ವಿಡಿಯೋ ತೋರಿಸೀನಿ. ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಅದನ್ನೂ ನೋಡ್ಕೊಂಬರ್ರಿ. ಮತ್ತು ಪ್ಲೀಸ್ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಅದೊಂದೇ ನಾನು ಕೇಳ್ತಾ ಇರೋದು. ಮತ್ತು ಸಿಂಪಲ್ಲಾಗಿ ಇದನ್ನು ಚುರುಮುರಿ ಸುಸ್ಲ ಮಾಡಾಕತ್ತೀನಿ ರೀ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸ್ವೀಟ್ಗೋಸ್ಕರ ಸಕ್ಕರೆಯನ್ನು ಹಾಕಿ ಇದನ್ನು ಚೆನ್ನಾಗಿ ನಾನು ತಿರ್ಕೊಳಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ ಇದು. ನಾನು ಬೆಳಗ್ಗೆ ಮಾರನೇ ದಿನ ಬೆಳಗ್ಗೆ ಇದನ್ನು ಲಾಗನ್ನು ಸ್ಟಾರ್ಟ್ ಮಾಡೀನಿ. ಆಮೇಲೆ ನಾನು ನೆಕ್ಸ್ಟ್ ಇನ್ನು ನಾಳೆ ಮತ್ತು ಬೇರೆ ಬೇರೆ ವಿಡಿಯೋಗಳನ್ನು ಹಾಕೋಕ್ಕೆ ಡೈಲಿ ಲಾಗನ್ನು ಮಾಡೋಕೆ ಟ್ರೈ ಮಾಡಾಕತ್ತೀನಿ ರೀ. ಈ ಥರ ಚುರುಮುರಿ ಸಿಂಪಲ್ಲಾಗಿ ಸುಸ್ಲ ಮಾಡೀನಿ ಫ್ರೆಂಡ್ಸ. ಆಮೇಲೆ ನಿನ್ನೆ ನಾನು ಹೋಗಿರೋದು ನನ್ನ ತವ್ರ ಮನೆಗೆ. ತುಂಬಾ ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದೆ. ಆಮೇಲೆ ಇಲ್ಲಿ ನನ್ನ ಮಗಳು, ನಾನು, ನಮ್ಮ ಮನೆಯವರು, ನಮ್ಮ ಮಮ್ಮಿ, ನಮ್ಮ ಫ್ಯಾಮ್ಲಿ ಮೆಂಬರ್ ಜೊತೆ ತುಂಬಾ ಎಂಜಾಯ್ ಮಾಡಿದೆ. ಆಮೇಲೆ ಇಲ್ಲಿ ನನ್ನ ಮಗಳಿಗೆ ಅವ್ರ ಮಾಮ ವಾಚ್ ಕೊಂಡು ಕೊಟ್ಟಿದ್ದ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಮತ್ತು ಇದಾಗಿತ್ತು ಇವತ್ತಿನ ದಿನ. ಇಲ್ಲಿಗೆ ನನ್ನ ಲಾಗ್ ಮುಗಿಸ್ತೀನಿ. Thank you.